ಅಲ್ಲೆಲ್ಲ ಹೋಗಿದ್ರಿ?
ಟವಲ್ ತರಕ್ಕೆ.
ಅಲ್ಲಿಂದ ತಂದ್ರ?
ಹ್ಞೂ.
ಬೇರೆದು ಯಾಕೆ ತಗೊಂಡಿಲ್ಲ?
ಅಲ್ಲ, ಅಲ್ಲಿ ಒಣಗ್ತಾ ಇತ್ತು, ಅದಕ್ಕೆ ತೊಗೊಂಬಂದೆ.
ಟವಲ್ ತಗೊಂಡೆಲ್ಲ ಹೋಗ್ತಿದ್ದೀರಾ?
ಟವಲ್ ತಗೊಂಡೆಲ್ಲ ಹೋಗ್ತಾರೆ ಸ್ನಾನಕ್ಕೆ.
ಇನ್ನೂ ಸ್ನಾನ ಮಾಡಿಲ್ವಾ?
ಯಾಕಮ್ಮ, ಯಾರಾದ್ರೂ ಹೋಗ್ಬೇಕಿತ್ತಾ?
ಯಾರು ಹೋಗ್ಬೇಕಾಗಿ? ಯಾರಾದ್ರೂ ಯಾಕೆ ಹೋಗ್ತಾರಪ್ಪ?
ಅಲ್ಲ, ಎಲ್ಲಾದ್ರೂ ಆಚೆ ಹೋಗ್ಬೇಕಿತ್ತಾ ಅಂತ ಕೇಳಿದೆ.
ಇಲ್ಲ ಇಲ್ಲ, ಹಂಗಲ್ಲ. ಅಲ್ಲ, ಇಷ್ಟು ಲೇಟಾಗಿ ಸ್ನಾನ ಮಾಡ್ತಾರ ಯಾರಾದರೂ ಅಂತ ಹೇಳ್ದೆ ಅಷ್ಟೇ.
ಅಲ್ಲ,
ಇನ್ನೂ ಅಂದ್ರೆ ಬೇಗ ಮಾಡಬೇಕು ಅನ್ನೋದು ಪರಿಜ್ಞಾನ ಇರ್ಬೇಕಲ್ವಾ?
ಏಕೆ?
ಯಾಕೆ ಅಂದ್ರೆ ಏನ್ ಪ್ರಶ್ನೆ ಕೇಳ್ತಿದ್ದೀರಾ ನನ್ನ? ಹೋಗಿ ಸ್ನಾನ ಮಾಡಿ, ಟೈಮ್ ವೇಸ್ಟ್ ಮಾಡಬೇಡಿ, ಹೋಗಿ.
ಅಲ್ಲೇ ತಾನೇ ಓಪನ್ ಮಾಡಿದ್ದು.
ಇಷ್ಟೊತ್ತವರೆಗೂ ಏನ್ ಮಾಡ್ತಿದ್ರಿ ಒಳಗಡೆ?
ಸ್ನಾನ ಕಣೆ.
ಸ್ನಾನ ಯಾರಾದ್ರೂ ಇಷ್ಟೊತ್ತು ಮಾಡ್ತಾರಾ?
ಅಲ್ಲ, ಎಷ್ಟೊತ್ತಪ್ಪ ತಲೆ ಸ್ನಾನ ಮಾಡ್ತಿದ್ದೆ.
ಏನು ತಲೆ ಸ್ನಾನ, ಏನ್ ಕೇಶರಾಶಿ ಇಲ್ಲಿಂದ ಅಲ್ಲಿವರೆಗೂ ಇದೆ. ಶಾಂಪು ಹಚ್ಕೊಂಡ್ರಾ?
ಸೋಪ್ ಹಚ್ಕೋತೀನಿ ಚಿನ್ನ ನಾನು.
ಅಯ್ಯೋ ನೀವು ಯಾರಾದ್ರೂ ಸೋಪ್ ಹಚ್ಕೊಂಡು ತಲೆಗೆ ಸ್ನಾನ ಮಾಡ್ತಾರಾ? ಕೂದಲೆಲ್ಲ ಉರ್ದೋಗಿ ಬಾಲ್ಡಾಗಿ ಹೋಗ್ತೀರಾ. ಮೊದಲೇ ನಾಲ್ಕು ಕೂದಲಿಲ್ಲ ಅಷ್ಟೇ. ನಾಳೆಯಿಂದ ಶಾಂಪು ಹಾಕೊಳ್ಳಿ, ಅರ್ಥ ಆಯ್ತಾ?
ಆಯ್ತಪ್ಪ, ಆಯಿತು.
ಅರ್ಥ ಆಯ್ತಾ? ಸರಿ, ಏನ್ ಇಲ್ಲೇ ನಿಂತಿದ್ದೀರಾ? ಹೋಗಿ ಡ್ರೆಸ್ ಹಾಕೊಳ್ಳಿ, ಹೋಗ್ರಿ ಬೇಗ ಬೇಗ. ಅದೇನು ಒಳ್ಳೆ ಆಯ್ತಾ ಬಟ್ಟೆ ಹಾಕೊಂಡಿದ್ದು?
ಏ ಇರೇ. ಹಲೋ, ಹಾಂ ಹೇಳಪ್ಪ. ಹಾಂ, ವೆರಿ ಗುಡ್ ವೆರಿ ಗುಡ್. ಹಾಂ ಆಯಿತು, ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ. ಹಾಂ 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 ಆಯ್ತು ಆಯ್ತು ಆಯ್ತು, ಬನ್ನಿ ಬನ್ನಿ.
ಯಾರು
ನನ್ನ ಕೊಲೀಗಮ್ಮ,
ಯಾರು ಏನಕ್ಕೆ ಏನು ಫೋನ್ ಮಾಡಿದ್ದು?
ಅವನ ತಮ್ಮನ ಮದುವೆ ಅಂತೆ,
ಯಾವಾಗ?
ಕರಿಯಕ್ಕೆ ಬರ್ತೀನಿ ಅಂದ.
ಅದೇ ಯಾವಾಗ ಮದುವೆ ಎಂದೆ?
ಈ ತಿಂಗಳ ಕೊನೆಯಲ್ಲಿ.
ಓ, ಇದು ಬೆಂಗಳೂರಿನ ಔಟ್ಸೈಡ್ ಹೋಗ್ಬೇಕಾ ನಾವು?
ಬೆಂಗಳೂರೇ, ಬೆಂಗಳೂರೇ,
ಎಲ್ಲಿ, ಯಾವ ಏರಿಯಾ? ಓ, ಆ ದೊಡ್ಡ ಚೌಲ್ಟ್ರಿದು ಹೊಸ್ದಾಗಿದೆಯಲ್ಲ, ಅದಕ್ಕೆ ಅದ್ರಲ್ಲಿ ಮಾಡ್ತಿದ್ದಾರಂತ.
ಜಯನಗರ ಇರಬೇಕು. ಅಮ್ಮ, ಇನ್ನೂ ಕರೀಲೇ ಇಲ್ಲ ಕಣೆ ಅವನು.
ಸರಿ ಹೋಗ್ಲಿ ಬಿಡಿ. ಹುಡುಗಿ ಯಾವ ಕಡೆಯವಳು? ಇದೇ ಊರ್ನೋಳ, ಬೇರೆ ಊರ್ನೋಳ? ಕೆಲಸ ಮಾಡ್ತಿದ್ದಾಳ? ಏನು ಹೆಸರು?
ಅಲ್ಲ, ಅದೆಲ್ಲ ನಾನು ಕೇಳಲಿಲ್ಲ ಕಣೆ.
ಅಲ್ಲ ರೀ, ಮದ್ವೆಗೆ ಹೋಗ್ಬೇಕಾದ್ರೆ ಅದೆಲ್ಲ ವಿಚಾರಿಸ್ಕೋಬೇಕಲ್ವಾ?
ಅದೆಲ್ಲ ನನಗೆ ಯಾಕೆ? ಮದುವೆಗೆ ಹೋದ್ವಾ, ಗಿಫ್ಟ್ ಕೊಟ್ಟವಾ, ಊಟ ಮಾಡಿದ್ವಾ, ಬಂದ್ವಾ.
ಹಾಂ, ಅದೇ ಅವತ್ತು ಮಾಡಿದ್ರಲ್ಲ, ಬೆಳ್ಳಿಕಂಬ ಯಾರಿಗೋ ಯಾರಿಗೋ ಕೊಟ್ಟು ಬಂದ್ಬಿಟ್ರಲ್ಲ, ಹಂಗೆಲ್ಲ ಮಾಡೋಕ್ಕಾಗಲ್ಲ. ಇವಾಗ USAಗೆ ಹೋಗೋ ಹುಡುಗರಾದರೆ ನಾವು ಏನು ಗಿಫ್ಟ್ ಕೊಡೋ ಅಷ್ಟಿಲ್ಲ, ಒಂದು ಸ್ವಲ್ಪ ದುಡ್ಡು ಕ್ಯಾಶ್ ಕೊಟ್ಬಿಟ್ರೆ ಆಗೋಯ್ತು ಅಲ್ವಾ? ಇವಾಗ ಕ್ಯಾಶ್ ಕೊಡೋಣವಾ, ಏನಾದರೂ ಗಿಫ್ಟ್ ಕೊಡೋಣ?
ಅಲ್ಲ, ಏನೋ ಒಂದು ಕೊಡೋಣ ಬಿಡು.
ಯಾವಾಗ ಬಂದು ಕರೀತಾರಂತೆ?
ಗೊತ್ತಿಲ್ಲ ಕಣೆ.
ಇವಾಗ ನೀವೊಬ್ಬರೇ ಹೋಗ್ತೀರಾ? ನಾನು ಬರಬೇಕಾ ಬರಬಾರ್ದಾ?
ಅಲ್ಲ, ಎಲ್ಲರೂ ಬನ್ನಿ ಅಂದಿದ್ದಾರೆ, ನಿನ್ಗೆ ಇಷ್ಟ ಇದ್ದರೆ ಬಾ ಹೋಗೋಣ.
ನನಗಿಷ್ಟ ಅಲ್ಲ, ನನಗಿಷ್ಟ ಇದ್ದೇ ಇರುತ್ತೆ ಯಾವಾಗಲೂ ಬರೋದಕ್ಕೆ. ನಿಮಗಿಷ್ಟನಾ ನಾನು ನಿಮ್ಮ ಜೊತೆ ಬರೋದು?
ಬಾಪ.
ಗ್ಯಾರಂಟಿ ಬರಲ್ಲ ಹಂಗಾದ್ರೆ? ಸರಿ, ಯಾವ ಸೀರೆ ಉಟ್ಕೊಂಬರ್ಲಿ ಇದು ಮದುವೆಗೆ?
ಯಾವ ಸೀರೆನ?
ಹಾಂ ರೀ, ಇವಾಗ ಹುಡುಗಿ ಮನೆಯವ್ರು ಯಾರು ಅಂತ ನೀವು ತಿಳ್ಕೊಂಡಿದ್ರೆ ಎಂಥ ಸೀರೆ ಉಟ್ಕೋಬೇಕು ನನಗೆ ಗೊತ್ತಿತ್ತು ಅಲ್ವಾ? ಏನು ಏನು
ಫಸ್ಟ್ ಅವ್ನು ಕರೀಲಿ, ಆಮೇಲೆ ನೋಡೋಣ.
ಅದೇ ಯಾವಾಗ ಬರ್ತಾರಂತೆ ಕರಿಯೋಕ್ಕೆ? ಗೊತ್ತಿಲ್ಲ, ಏನೂ ಗೊತ್ತಿರಲ್ಲ, ಸುಮ್ಮ ಫೋನಲ್ಲಿ ಮಾತಾಡೋದು ಅಷ್ಟೇ.
ತಲೆ ತಿಂತಾಳಲ್ಲ ಗುರು ಇವಳು.
ರೀ, ಟೀ ಕಾಫಿ ಏನಾರು ಕೊಡ್ಲಾ?
ಕೊಡಮ್ಮ,
ಏನು ಕೊಡಲಿ, ಟೀನಾ ಕಾಫಿನಾ?
ಕಾಫಿನ ಕೊಡು.
ಕಾಫಿ ಡಿಕಾಕ್ಷನ್ ಹಾಕಬೇಕು, ಡಿಕಾಕ್ಷನ್ ಇಲ್ಲ.
ಸರಿ, ಟೀ ಕೊಡು.
ಟೀಗೆ ಶುಂಠಿ ಹಾಕ್ಲಾ?
ಆಯ್ತು, ಹಾಕ್ಕೊಡು.
ಇದು ಸಕ್ಕರೆ?
ಹಾಕ್ಕೊಡಮ್ಮ,
ಸರಿ, ಅರ್ಧ ಗ್ಲಾಸ್ ಕೊಡ್ಲಾ? ಏನು ಹೇಳಿ?
ಎಷ್ಟೋ ಕೊಡು ಚಿನ್ನ.
ಆಯ್ತಾಯ್ತು, ಕೊಡ್ತೀನಿ. ಹಾಂ, ಸ್ವಲ್ಪ ಹೊತ್ತಾಗುತ್ತೆ, ಪರವಾಗಿಲ್ವಾ?
ಆಯ್ತು ಆಯಿತು.
ಆಯ್ತಾಯ್ತು. ಹಾಂ ರೀ, ಎಲ್ಲ ಹೊರಟ್ರಿ?
ಆಫೀಸ್ಗೆ?
ಇಷ್ಟು ಬೇಗನಾ?
ಹ್ಞೂ ಕಣೆ, ಟ್ರಾಫಿಕ್ ಇರುತ್ತೆ, ಅದಕ್ಕೆ ಬೇಗ ಹೋದರೆ ಟ್ರಾಫಿಕಲ್ಲಿ ಸಿಗಾಕೊಳ್ಳಲ್ಲ.
ಬೇಗ ನೀವು ಹೋದರೆ ಬಾಗಿಲೇ ತೆಗಿತಾರೆ.
ಅಲ್ಲ, ಅವ್ರು ತೆಗೀತಾರೆ ಆಮೇಲೆ ಬಂದು.
ಹೌದಾ? ಎಷ್ಟೊತ್ತಿಗೆ ಬರ್ತೀರಾ ವಾಪಸ್ಸು?
ಮುಗಿದ ಮೇಲೆ ಬರ್ತೀನಪ್ಪ.
ಹಂಗ ಊಟ ಕಟ್ಕೊಡ್ಲಾ?
ಈಗ ಬೇಡ ಬೇಡ, ಆಚೆ ತಿನ್ಕೋತೀನಿ.
ಹಾಂ, ಆಚೆ ತಿಂತೀರಾ? ದುಡ್ಡಿದೆಯಾ?
ಇದಪ್ಪ.
ಹಾಂ ಸರಿ ಆಯಿತು, ಹೊರಡಿ, ಟೈಮ್ ಆಯ್ತಲ್ಲ. ಯಾಕೆ ಇನ್ನೂ ಹೊರಡ್ತಾ ಇಲ್ಲ ನೀವು? ಹೊರಡಿ ಹೊರಡಿ. ರೀ ಬಂದ್ಬಿಟ್ರಾ?
ಹ್ಞೂ ಕಣೆ.
ಎಷ್ಟು ಬೇಗ ಬಂದ್ಬಿಟ್ರಾ ಆಫೀಸಿಂದ?
ಹ್ಞೂ, ಕೆಲಸ ಇರಲಿಲ್ಲ ಬಂದೆ.
ಕೆಲಸ ಕೊಡೋದು ನಿಲ್ಸ್ಬಿಟ್ರಾ ನಿಮಗೆ ವಯಸ್ಸಾಯ್ತು ಅಂತ?
ಕೆಲಸ ಇವತ್ತಿರಲಿಲ್ಲ ಕಣೆ, ಅದಕ್ಕೆ ಬಂದೆ.
ಅಲ್ಲ, ಇಷ್ಟು ಬೇಗ ಹಿಂಗೆ ಬಂದ್ರಿ, ಟ್ರಾಫಿಕ್ ಇರಲಿಲ್ವಾ?
ಇವತ್ತಿರಲಿಲ್ಲ.
ಯಾಕೆ ಇರಲಿಲ್ಲ?
ಯಾಕೆಂದ್ರೆ ನನಗೇನು ಗೊತ್ತು,
ಯಾವ ರೂಟಲ್ಲಿ ಬಂದ್ರಿ?
ಅದೇ ರೂಟಲ್ಲಪ್ಪ.
ಅದೇ ರೂಟಲ್ಲಿ ಬಂದರೂ ಟ್ರಾಫಿಕ್ ಇರಲಿಲ್ವಾ ಇವತ್ತು? ದಿನ ಹಂಗಾದ್ರೆ ಯಾವ ರೂಟಲ್ಲಿ ಬರ್ತೀರಾ?
ಇವಾಗ ಏನಮ್ಮ ನಿನ್ನ ಸಮಸ್ಯೆ ಏನು?
ನಂದೇನು ಸಮಸ್ಯೆ? ನಿಮ್ಮ ಆಫೀಸು, ನಿಮ್ಮ ರೂಟು, ನಿಮ್ಮ ಟ್ರಾಫಿಕ್ಕು, ನನ್ನನ್ನೇನು ಕೇಳ್ತೀರಾ? ಕಿತ್ತನ್ಬೇಕಾ?
ತಿನ್ಕೋ ನೀನೇ.
ತಿಂತಿದ್ದೀನಲ್ಲ. ಬೇರೆ ಏನಾರು ಬೇಕಾ ಹೇಳಿ, ನಾನು ಕೊಡ್ತೀನಿ.
ಏನು ಬೇಡ.
ಹೆಂಗೆ ಬೇಕು ಬಂದ್ರು ಇವತ್ತು? ಏನು ನೋಡ್ತಾ ಇದ್ದೀರಾ?
ಸಿನಿಮಾ.
ಯಾವ ಭಾಷೆ? ಹಾಂ ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹಾಂ, ಏನು ಸಿನಿಮಾ ಹೆಸ್ರೇನು? ಹಾಂ, ಅಲ್ಲಿದೆ, ಕಾಣಿಸ್ತು ಕಾಣಿಸ್ತು. ಹಾಂ, ಇವನು ಯಾರು?
ಹೀರೋ.
ಹಾಂ, ಯಾಕೆ ಬಾಬಾ ಸಿನಿಮಾ ಓಪನಿಂಗಲ್ಲೇ ಅಳ್ತಿದ್ದಾನೆ, ಯಾಕೆ ಅಳ್ತಿದ್ದಾನೆ?
ನನಗೇನು ಗೊತ್ತು, ಈಗ ತಾನೇ ಹಾಕಿದ್ದೀನಿ.
ಅವ್ರು ಯಾರು? ಅವರು ಅವ್ರ ಪಕ್ಕದಲ್ಲಿರೋನು. ಓ ಸರಿ ಸರಿ, ಆಯ್ತಾಯ್ತು. ಎಲ್ಲೋಗ್ತಿದ್ದ ನೀನು? ಅಲ್ಲ, ಮನೆಯಿಂದ ಹೊರಟಾಗ ಅವನ ಕೈಯಲ್ಲಿ ಬ್ಯಾಗ್ ಇರಲಿಲ್ಲ, ಇವಾಗ ಇಲ್ಲಿ ಬಂದ್ಮೇಲೆ ಹೆಂಗೆ ಇಷ್ಟೆಲ್ಲ ಬಂತು ಅವನ ಕೈಯಲ್ಲಿ?
ಅಮ್ಮ, ಸುಮ್ಮನೆ ಸಿನಿಮಾ ನೋಡೆ.
ಹ್ಞೂ, ಬಟ್ ಡೌಟ್ ಕೇಳಬಾರ್ದ ನಾನು?
ಓ, ಪೂರ್ತಿ ಸಿನಿಮಾ ಡೌಟ್ ಕೇಳ್ತೀಯಾ?
ಏನಿಲ್ಲ ನೋಡ್ರಿ ನಿಮ್ಮ ಸುಮ್ಮನೆ. ಯಾರು ಡೈರೆಕ್ಟರ್ ಇರೋದಕ್ಕೆ ಗೊತ್ತಿರಲ್ಲ ಬಿಡಿ ನಿಮಗೆ, ಮರ್ತೋಗಿರ್ತೀರಿ. ಅಯ್ಯೋ, ಇದು ಹೀರೋಯಿನ ಇದು? ಓ ಸರಿ ಸರಿ. ಯಾಕೆ ನೋಡಲ್ವ ಸಿನಿಮಾ ರೀ? ನನ್ನ ಜೊತೆ ಸೀರಿಯಲ್ ನೋಡ್ತೀರಾ?
ನೀನೇ ನೋಡ್ಕೋ.
ಅದನ್ನೇ ಮಾಡ್ತಾಯಿದ್ದೀನಿ. ಇವಳು ಯಾರು ಇವಳು? ರೇ ಮಲಗಿದ್ದೀರಾ?
ಹ್ಞೂ ಕಣೆ,
ಯಾಕೆ ಹುಷಾರಿಲ್ವಾ? ಮಲ್ಕೊಂಡಿದ್ದೀರಲ್ಲ?
ಏನಾಗಿಲ್ಲ, ಸುಮ್ಮನೆ ಮಲಗಿದೆ ಅಷ್ಟೆ.
ಅಲ್ಲ, ಇಷ್ಟೊತ್ತಲ್ಲಿ ಯಾವತ್ತೂ ಮಲಗಿಲ್ವಲ್ಲ, ಅದೇನು ಇವತ್ತು ಮಲಗಿಬಿಟ್ಟಿದ್ದೀರಾ?
ಏನೋ ನಿದ್ದೆ ಬಂತು, ಮಲಗಿದೆ ಕಣಪ್ಪ.
ಅದೇ ಯಾಕೆ ನಿದ್ದೆ ಬಂತು ನಿಮ್ಗೆ ಇವತ್ತು? ಏ ಯಾಕೆ ಕುತ್ಕೊಂಡ್ಬಿಟ್ರಿ? ಮಲ್ಕೊಳ್ಳಿ ಮಲ್ಕೊಳ್ಳಿ ಮಲ್ಕೊಳ್ಳಿ. ಹೊದಿಗೆ ತಂದು ಕೊಡ್ಲಾ?
ಬೇಡ ಬೇಡ.
ನಾನು ಎದ್ದೋಗ್ಲಾ? ಒಳಗಡೆ ಹೋಗಿ ಮಲ್ಕೊಳ್ಳಿ. ಇಲ್ಲಿ ಯಾಕೆ ಮಲ್ಕೊಂಡಿದ್ದೀರಾ ಬೀದಿನಲ್ಲಿ? ಒಳಗಡೆ ಮಲ್ಕೊಳ್ಳಿ, ಬೀದಿಲಿ ಮಲ್ಕೋಬೇಡಿ. ಹೋಗಿ ಒಳಗಡೆ ಮಲ್ಕೊಳ್ಳಿ, ಒಳಗೆ ಮಲ್ಕೊಳ್ಳಿ ಹೋಗಿ.
ವಾ,
ಫ್ಯಾನ್ ಹಾಕ್ಲಾ ಬಂದು?
ಏನು ಬೇಡಪ್ಪ.
ಯಾಕೆ ಇವತ್ತು ನಿದ್ದೆ ಮಾಡಿದ್ರು ಇಷ್ಟೊತ್ತಲ್ಲಿ? ಹ್ಞೂ ಕಣೆ, ಹ್ಞೂ ಕಣೆ, ಆಯ್ತು ಕಣೆ, ಹ್ಞೂ ಕಣೆ, ಬರ್ತೀನಿ ಬರ್ತೀನಿ. ಅಯ್ಯೋ ನಿನ್ನ ಜೊತೆ ಬರ್ದೇನೆ ನಿನ್ನ ಯಾರ ಜೊತೆ ಬರ್ಲಮ್ಮ? ಆಯ್ತಮ್ಮ, ಆಯ್ತಾಯ್ತು. ಹಾಂ, ಇಡ್ತೀನಿ ಫೋನ. ಹಾಂ
ಯಾರು ಸರೋಜಾನಾ?
ಹಾಂ ಹಾಂ
ಅಲ್ಲ, ಎಲ್ಲೋಗ್ತಾ ಇದ್ದೀರಾ ಅಂತ.
ಹಾಂ,
ಹೆಂಗಿದ್ದೀರಾ ಸರೋಜಾ?
ನಿಮಗೆ ಯಾಕ್ರಿ? ಹಾಂ, ನನ್ನ ಫ್ರೆಂಡ್ ವಿಷಯ ನಿಮಗೆ ಯಾಕೆ? ಅವಳು ನನ್ಗೆ ಏನಾದ್ರು ಮಾತಾಡ್ತೀನಿ ನಾನು ಅವಳ ಹತ್ರ, ನಾನು ಸರೋಜನ ಹತ್ರ ಮಾತಾಡ್ತೀನೋ, ವಿಮ್ಲಾನೋ, ಶಾಂತಿ, ನೀವೇನು ನನ್ನ ಪ್ರಶ್ನೆ ಕೇಳೋದು? ಎಲ್ಲೋಗ್ತೀರಾ, ಯಾರು ಫೋನ್ ಮಾಡಿದ್ರು, ಹೆಂಗಿದೆ, ನೀವು ಯಾರ್ರೀ ನನ್ನ ಅದೆಲ್ಲ ಪ್ರಶ್ನೆ ಕೇಳೋದಕ್ಕೆ? ನಾನೇ ನಿಮ್ಮನೆ ಜೀತದಾಳ, ಏನು ತಿಂದೆ, ಏನು ಕುಡ್ದೆ, ಯಾವಾಗ ಎದ್ದೆ, ಯಾವಾಗ ಬಿದ್ದೆ ಅಂತೆಲ್ಲ ಹೇಳೋದಕ್ಕೆ ನೀವೇನು ಪ್ರಶ್ನೆ ಕೇಳ್ತೀರ ನನ್ನ ಅಂತೀನಿ ನಾನು. ಆ ತಾಳಿ ಕಟ್ಟಿದ್ರೆ ಅಷ್ಟೇ, ನಾನು ಬಾಯಿ ಕಟ್ಟಿಲ್ಲ. ಪ್ರಶ್ನೆ ಗಿಶ್ನೆ ಎಲ್ಲ ಕೇಳೋದು ಇಟ್ಕೋಬೇಡಿ ನನ್ನ ಹತ್ರ. ನನಗೆ ಅದೆಲ್ಲ ಇಷ್ಟ. ನಾನು ಯಾರಿಗೂ ಉತ್ತರ ಕೊಡೋ ಮಗಳೇ ಅಲ್ಲ. ನಾನಾಯ್ತು, ನನ್ನ ಜೀವನ ಆಯ್ತು. ನಾನೇ ನಿಮ್ಮ ತಟ್ಟೆಗೆ ಬರ್ತೀನ? ಬರಲ್ಲ ತಾನೆ?
ಏ,
ಏನು ಪ್ರಶ್ನೆ ಏನು ಕೇಳೋದು ನೀವು ನನ್ನನ್ನು? ಜನ ಸರಿ ಅಂತ ಎಲ್ಲಿ ಹೋಗ್ತೀಯ ಏನು ಕೇಳೋದು? ನಾನೆಲ್ಲರೂ ಹೋಗ್ತೀನಿ.
ಆಯ್ತು ಆಯ್ತು ಆಯ್ತು
ಹ್ಞೂ, ಎಲ್ಲದಕ್ಕೆ ಹೋಗ್ತೀರಾ? ಎಲ್ಲ ಹೋಗ್ತಿದ್ದೀರಾ? ಬೆಳ್ಳುಳ್ಳಿ ಬಿಡಿಸಿ.
ಆಯ್ತಮ್ಮ.
ಅಬ್ಬಾ, ಕೇಳಿದ ಒಂದು ಪ್ರಶ್ನೆ. ಅಮ್ಮ, ಚಾಕು ಬೇರೆ ಕೈಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿದ್ರಾ? ಪ್ರಶ್ನೆ ಮಾತ್ರ ಕೇಳಬಾರ್ದು. ಬಡವ ನೀನು ಮಡಗ್ದಂಗೆ ಇರುವಂತ ಇದ್ದು ಬಿಡಬೇಕು.
ಯಾರ ಹತ್ರ ಮಾತಾಡ್ತಿದ್ದೀರಾ?
ಯಾರತ್ರ ಇಲ್ಲಮ್ಮ.